ಇಂದು ವಿಶೇಷವಾದ ದಿನ. ಭಾರತ ದೇಶ ಹಬ್ಬಗಳ ನಾಡು ಅಂತ ಹೇಳಲಾಗುತ್ತೆ. ನಮ್ಮ ಭಾರತದಲ್ಲಿ ಆಚರಿಸುವಷ್ಟು ಹಬ್ಬಗಳನ್ನು ಇನ್ನೆಲ್ಲೂ ಆಚರಿಸ್ಲಿಕ್ಕಿಲ್ಲ. ಶಿವರಾತ್ರಿ ಹಬ್ಬ ಎಲ್ಲ ಹಬ್ಬಗಳಿಗಿಂತಲೂ ಶ್ರೇಷ್ಠವಾದಂಥ ಹಬ್ಬ. ಯಾಕೆಂದರೆ ಈ ಸೃಷ್ಟಿಕರ್ತ ನಮ್ಮೆಲ್ಲರ ತಂದೆ ಈ ಜಗತ್ತಿಗೆ ಅವತರಣೆಯಾದಂತಹ ದಿವಸ. ಈ ಶಿವನ ಅವತರಣೆ ಎಲ್ಲಿ ಆಗತ್ತೆ? ನಾವೆಲ್ಲ ಎಲ್ಲಿ ಪೂಜೆ ಮಾಡ್ತೀವಿ? ಭಾರತದಲ್ಲೋ, ಅಮೆರಿಕದಲ್ಲೋ, ಲಂಡನಲ್ಲೋ? ಶಿವರಾತ್ರಿ ಆಚರಿಸೋದು ಎಲ್ಲಿ? ಭಾರತದಲ್ಲಿ. ಹಾಗಾದ್ರೆ ಪರಮಾತ್ಮನ ಅವತರಣೆ ಎಲ್ಲಿ ಆಗಿದೆ? ಭಾರತದಲ್ಲಿ. ಶಿವನ ಅವತರಣೆಯ ಭೂಮಿ ಭಾರತ. ಅದಕ್ಕೆ ಭಗವಂತನಿಗೆ ಭಾರತದ ಭಾಗ್ಯವಿದಾತ ಅಂತ ಹೇಳಲಾಗುತ್ತೆ. ಆ ಭಾರತದಲ್ಲಿ ನಾವೆಲ್ಲ ಜನ್ಮ ತಗೊಂಡಿದೀವಿ ಅಂದಮೇಲೆ ನಾವು ಸಹ ಭಾಗ್ಯಶಾಲಿ ಆತ್ಮಗಳೇ. ಪರಮಾತ್ಮನ ಒಂದು ಹಬ್ಬ ಶಿವರಾತ್ರಿ ಅನ್ನೋ ಶಬ್ದ ನಾವು ಉಪಯೋಗಿಸ್ತೀವಿ. ಪರಮಾತ್ಮನ ಅವತರಣೆ ಮನುಷ್ಯರು ತಿಳ್ಕೊಂಡಿರೋ ಹಾಗೆ ಈ ಹಗಲು ರಾತ್ರಿಯಲ್ಲಿ ಬರುತ್ತಲ್ಲ, ಆ ರಾತ್ರಿಯಲ್ಲಿ ಅಲ್ಲ. ಪರಮಾತ್ಮನ ಅವತರಣೆ ಯಾವಾಗ ಆಗೋದು? ನಾವೆಲ್ಲ ಹೇಳ್ತೀವಿ, ಶ್ಲೋಕ ಭಗವದ್ಗೀತೆಯಲ್ಲಿ ಬರುತ್ತೆ, ಯಥಾ ಯಥಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ್ ಅಭ್ಯುತ್ಥಾನಮಸ್ಯ ಸತದಾತ್ಮಾನಾಂ ಸೃಜಾಮ್ಯಹಂ. ಈ ಭಾರತದಲ್ಲಿ ಅಲ್ಲ, ಇಡೀ ವಿಶ್ವದಲ್ಲಿ ಯಾವಾಗ ಧರ್ಮ ಗ್ಲಾನಿ ಆಗತ್ತೆ, ಯಾವಾಗ ಯಾವಾಗ ಧರ್ಮ ಗ್ಲಾನಿ ಆಗತ್ತೆ, ಅಧರ್ಮ ಹೆಚ್ಚಾಗುತ್ತೆ, ಆವಾಗ ನಾನು ಈ ಸೃಷ್ಟಿಗೆ ಅವತರಣೆ ಆಗ್ತೀನಿ ಅಂತ ಹೇಳ್ತಾರೆ. ಆದ್ರೆ ಪರಮಾತ್ಮ ಎಲ್ಲಿದ್ದಾರೆ? ಹಾಗಾದ್ರೆ ಅವತರಣೆ ಆಗೋದು ಅಂದ್ರೆ ಪರಮಾತ್ಮ ಇಲ್ಲೆಲ್ಲೂ ಇಲ್ಲ ಅಂತ ಅನ್ಸುತ್ತೆ ಅಲ್ವಾ? ಭಗವಂತ ಅವತರಣೆ ಆಗ್ಬೇಕಾದ್ರೆ ಈ ಸೃಷ್ಟಿಯಲ್ಲಿ ಇಲ್ಲ. ಆದ್ರೆ ನಾವು ಮನುಷ್ಯರೆಲ್ಲ ಪರಮಾತ್ಮನ ಬಗ್ಗೆ ಹೇಳ್ತೀವಿ, ಎಲ್ಲಾ ಕಡೆ ಇದ್ದಾನೆ, ಎಲ್ಲರೊಳಗೆ ಇದ್ದಾನೆ, ಅಣು ರೇಣು ತೃಣಕಾಷ್ಟದಲ್ಲೂ ಇದ್ದಾನೆ, ಸರ್ವವ್ಯಾಪಿಯಾಗಿದ್ದಾನೆ ಅಂತ ಹೇಳಿ. ಹಾಗಾದ್ರೆ ಈ ಶಬ್ದ ಯಾಕೆ ಬರುತ್ತೆ? ಅಧರ್ಮ ಹೆಚ್ಚಾದಾಗ ನಾನು ಬರ್ತೀನಿ ಅಂತ. ಅವನು ಇಲ್ಲೇ ಇದ್ದಿದ್ರೆ ಆ ಶಬ್ದ ಉಪಯೋಗಿಸ್ತಿರ್ಲಿಲ್ಲ. ಹಾಗಾದ್ರೆ ಪರಮಾತ್ಮ ಈ ಸೃಷ್ಟಿಗೆ ಯಾವಾಗ ಅವತರಣೆ ಆಗ್ತಾನೆ? ಆ, ರಾತ್ರಿ ಅಂದ್ರೆ ನಿಜವಾದ ಆಧ್ಯಾತ್ಮಿಕ ರಹಸ್ಯ ಏನು ಹೇಳಲಾಗತ್ತೆ? ಅಜ್ಞಾನಕ್ಕೆ ಕತ್ತಲೆ ಅಂತ.
ಅಜ್ಞಾನಕ್ಕೆ ಕತ್ತಲೆ, ಜ್ಞಾನಕ್ಕೆ ಬೆಳಕು ಅಂತ ಹೇಳಲಾಗುತ್ತೆ. ಈ ಸೃಷ್ಟಿಯಲ್ಲಿ ಪ್ರತಿಯೊಬ್ಬ ಮನುಷ್ಯರು ಪರಮಾತ್ಮನನ್ನ ಪೂಜೆ ಮಾಡ್ತಾರೆ, ಆರಾಧಿಸ್ತಾರೆ, ಭಕ್ತಿ ಮಾಡ್ತಿದ್ದಾರೆ. ಆದ್ರೆ ಅವನು ಯಾರು, ಎಲ್ಲಿದ್ದಾನೆ, ಹೇಗಿದ್ದಾನೆ, ಅವನ ಗುಣ ಕರ್ತವ್ಯಗಳೇನು, ಇದು ಯಾವುದೂ ತಿಳಿದೇ ಆಚರಿಸ್ತಾ ಇದ್ದೀವಿ. ಪರಮಾತ್ಮನ ಸತ್ಯ ಪರಿಚಯ ಇಲ್ಲದೆ ಆಚರಿಸೋದು ಅಂದ್ರೆ ಅಜ್ಞಾನ. ಪರಮಾತ್ಮ ಹೇಳ್ತಾರೆ, ಈ ಸೃಷ್ಟಿಗೆ ನಾನು ಮನುಷ್ಯರು ಯಾವಾಗ ಘೋರ ಅಂಧಕಾರದಲ್ಲಿ ಇರ್ತಾರೆ, ಅಜ್ಞಾನದ ಅಂಧಕಾರದಲ್ಲಿ, ಆವಾಗ ಅವತರಣೆ ಆಗ್ತೀನಿ ಅಂತ. ಅದು ಯಾವ ಸಮಯ? ಇದೇ ಸಮಯ. ಇವತ್ತು ಮನುಷ್ಯರೆಲ್ಲರೂ ಅಂಧಕಾರದಲ್ಲಿ ಇದ್ದೀವಿ. ಅಜ್ಞಾನದ ಅಂಧಕಾರ ಅಂದ್ರೆ ಮೊದಲನೇದಾಗಿ ಭಗವಂತ ಹೇಳ್ತಾರೆ, ನಿಮ್ಮನ್ನೇ ನೀವು ಮರ್ತಿದ್ದೀರಾ ಅಂತ. ನಾವ್ ಯಾರು ಅನ್ನೋದನ್ನೇ ಸತ್ಯ ಮರ್ತಿದ್ದೀವಿ. ಹಾಗಾದ್ರೆ ನಾವ್ ಯಾರನ್ನ ಸತ್ಯ ಪರಿಚಯ ಭಗವಂತನೇ ಬಂದು ಇಲ್ಲಿ ಕೊಡ್ಬೇಕು. ನಾವೆಲ್ಲ ಈ ಶರೀರವನ್ನ ನಾವು ಅಂತ ತಿಳ್ಕೊಂಡು ಇಡೀ ದಿನದಲ್ಲಿ ನಾನು ನಾನು ಅನ್ನೋ ಶಬ್ದದಲ್ಲಿ ನಮ್ಮ ಪರಿಚಯವನ್ನ ನಾನು ಇಂಥವನು, ನಾನು ಇಂಥವನು ಅಂತ ಹೇಳ್ಕೊಡ್ತಾ ಇರ್ತೀವಿ. ಅದು ಶರೀರದ ಪರಿಚಯವನ್ನ ಕೊಡ್ತಿದ್ದೀವಿ. ವಾಸ್ತವಿಕವಾಗಿ ನಾವು ಈ ಶರೀರ ಅಲ್ಲ, ಈ ಶರೀರದೊಳಗಡೆ ಇರುವಂತಹ ಚೈತನ್ಯ ಶಕ್ತಿ, ಆತ್ಮ, ಪ್ರಾಣ, ಉಸಿರು ಅಂತ ಏನೇನ್ ಶಬ್ದ ಹೇಳ್ತೀವಿ, ಸ್ಪಿರಿಟ್ ಅಂತ ಹೇಳ್ತಾರೆ. ಆಧ್ಯಾತ್ಮಿಕ ಶಬ್ದದಲ್ಲಿ ಆತ್ಮ ಅನ್ನೋ ಶಬ್ದ ಉಪಯೋಗಿಸ್ತಾರೆ. ಆತ್ಮದ ಸತ್ಯ ಪರಿಚಯವನ್ನ ಭಗವಂತ ಇಲ್ಲಿ ಮೊದಲನೇದಾಗಿ ಕೊಡ್ತಾನೆ. ನಮ್ಮನ್ನ ನಾವ್ ಯಾರು ಅನ್ನೋದನ್ನ ಅರಿವು ಮಾಡಿಸ್ತಾನೆ. ಮಕ್ಕಳೇ, ನೀವು ಈ ದೇಹ ಅಲ್ಲ, ದೇಹದೊಳಗಡೆ ಕುಳಿತಿರುವಂತ ಚೈತನ್ಯ ಶಕ್ತಿಯಾಗಿದ್ದೀರಾ. ದೇಹವನ್ನ ನಡೆಸ್ತಿರೋದೇ ಆತ್ಮ ಆಗಿದೆ. ಆತ್ಮನೇ ಕಣ್ಣಿಂದ ನೋಡೋದು, ಕಿವಿಯಿಂದ ಕೇಳೋದು, ಮಾತಾಡೋದು, ಕರ್ಮ ಮಾಡ್ತಾ ಇರೋದು ಆತ್ಮ. ಈ ಕರ್ಮದ ಅನುಸಾರನೇ ನೀವು ಆತ್ಮಗಳು ಶರೀರ ಬದಲಾಯಿಸ್ತಾ ಜನನ ಮರಣ ಚಕ್ರದಲ್ಲಿ ಬರ್ತೀರಾ. ಆತ್ಮ ಇರೋ ಸ್ಥಾನ ಭ್ರುಕುಟಿಯ ಭ್ರೂಮಧ್ಯ, ಅದಕ್ಕೆ ತಿಲಕವನ್ನ ಇಡ್ತಾರೆ, ಮೂರನೇ ನೇತ್ರ ಅಂತ ಹೇಳ್ತಾರೆ. ಮೊದಲನೇ ಸತ್ಯ ಪರಿಚಯ. ಸೊ ಆ ದೇಹ ಅಂತ ತಿಳ್ಕೊಳ್ಳೋದು ಅಜ್ಞಾನ. ಸತ್ಯ ಜ್ಞಾನ ಅಂದ್ರೆ ನಮ್ಮನ್ನ ನಾವು ಆತ್ಮ ಅಂತ ತಿಳ್ಕೊಳ್ಳೋದು. ಸೊ ಅಜ್ಞಾನದ ಒಂದು ಅಂಧಕಾರ ಇದು ನಮ್ಗೆ. ಈಗ ಭಗವಂತ ಈ ಜ್ಞಾನದ ಬೆಳಕು, ಆತ್ಮದ ಜ್ಞಾನದ ಬೆಳಕು ಕೊಟ್ಟು ಅಜ್ಞಾನವನ್ನ ದೂರ ಮಾಡ್ತಾನೆ. ಬರೀ ಜ್ಞಾನ ತಿಳ್ಕೊಳ್ಳೋದಷ್ಟೇ ಅಲ್ಲ, ಸ್ಮೃತಿ ಇಡೀ ದಿನ ನಮ್ಗಿರ್ಬೇಕಲ್ಲ, ನಾನು ಆತ್ಮ ಆಗಿದ್ದೀನಿ ಅಂತ. ಯಾರನ್ನೇ ನೋಡ್ಬೇಕಾದ್ರೂ ಆತ್ಮನ ದೃಷ್ಟಿಯಿಂದ ನಾವು ನೋಡ್ಬೇಕಲ್ಲ, ಅದು ಬಹಳ ಅಭ್ಯಾಸ ಮಾಡ್ಬೇಕು. ಯಾಕೆಂದ್ರೆ ಬಹಳ ಜನ್ಮಗಳಿಂದ ನಾವು ಬಾಡಿ ಕಾನ್ಶಿಯಸ್ ಅಲ್ಲೇ ಬಂದ್ಬಿಟ್ಟಿದೀವಿ, ಆತ್ಮನ ಮರ್ತಿರಿದೀವಿ. ಇದಕ್ಕೆ ಬಹಳ ಅಭ್ಯಾಸ ಮಾಡ್ಬೇಕು. ಅದಕ್ಕೆ ಈಶ್ವರಿ ವಿಷಯದಲ್ಲಿ ಭಗವಂತ ಇಲ್ಲಿ ನಮ್ಗೆ ರಾಜಯೋಗ ಅಂತ ಕಲಿಸಿ ಅದನ್ನ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾನೆ. ಎರಡನೇ ಅಜ್ಞಾನ, ತಂದೆ ಯಾರು ಅನ್ನೋದು ತಿಳ್ಕೊಳ್ಳದೆ ಇರೋದು. ಎಲ್ರು ಹೇಳ್ತೀವಿ ತ್ವಮೇವ ಮಾತಾ ಪಿತಾ ಅಂತ ಹೇಳ್ತೀವಲ್ವಾ, ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ಎಲ್ಲ ಹೇಳ್ತೀವಿ. ಪರಮಾತ್ಮನಿಗೆ ನೀನೇ ತಾಯಿ ತಂದೆ ಅನ್ನೋ ಶಬ್ದ ಉಪಯೋಗಿಸ್ತೀವಿ. ಆದ್ರೆ ಆ ತಂದೆ ಯಾರು ಅನ್ನೋದು ಪರಿಚಯ ಇಲ್ಲ ನಮ್ಗೆ. ಎಲ್ಲರೂ ಒಬ್ಬ ತಂದೆ ಮಕ್ಕಳು ಅಂತ ಹೇಳ್ತೀವಿ, ಭಗವಂತ ಒಬ್ಬನೇ ಅಂತ ಹೇಳ್ತೀವಿ.
ಹಾಗಾದ್ರೆ ನಾವೆಲ್ಲ ಒಬ್ಬ ತಂದೆ ಮಕ್ಕಳಾದ್ಮೇಲೆ ನಮ್ಮೆಲ್ರದ್ದು ಭಗವಂತನ ಪರಿಚಯ ಕೊಡ್ಬೇಕಾದ್ರೆ ಒಂದೇ ಇರ್ಬೇಕು. ಆದ್ರೆ ಎಲ್ಲಿದೆ ಒಂದೇ? ಒಬ್ಬೊಬ್ರು ಒಂದೊಂದ್ ದೇವ್ರು ಹೇಳ್ತಾರೆ. ನೂರೆಂಟು ದೇವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತೀವಿ. ದೇವ್ರು ಒಬ್ಬ ಅಂತ ಗೊತ್ತು ಹೇಳ್ತಾರೆ, ಆದ್ರೆ ಯಾರು ಅನ್ನೋದು ಗೊತ್ತಿಲ್ಲ. ಇದು ಅಜ್ಞಾನ. ಸೊ ಆ ಒಂದು ಜ್ಞಾನ ಯಾರು ಕೊಡ್ತಾರೆ? ಇವತ್ತು ಜಗತ್ನಲ್ಲಿ ಒಬ್ಬೊಬ್ರು ಒಂದೊಂದು ಸಾಧು ಸನ್ಯಾಸಿ ಮಹಾತ್ಮರು ಗುರುಗಳು ಧರ್ಮಾತ್ಮರು ಬಂದ್ರು ಒಬ್ಬೊಬ್ರು ಒಂದೊಂದು ಹೇಳಿದ್ರು, ಅವ್ರಿಗೆ ಸಂಬಂಧಪಟ್ಟ ಹಾಗೆ ಅವ್ರಿಗೆ ಏನ್ ಅನ್ನಿಸ್ತು, ಅವ್ರಿಗೆ ಏನ್ ಅನುಭವ ಆಯ್ತು ಅದನ್ನ ಹೇಳಿದ್ರು. ಅದನ್ನ ನಾವು ಫಾಲೋ ಮಾಡ್ಕೊಂಡ್ ಬಂದ್ವಿ. ಅದಕ್ಕೆ ಭಗವಂತನೇ ಈ ಜಗತ್ತಿಗೆ ಅವತರಣೆಯಾಗಿ ತಾನು ಯಾರು ಅನ್ನೋ ಸತ್ಯ ಪರಿಚಯವನ್ನ ಕೊಡ್ತಾನೆ. ತನ್ನ ಸತ್ಯ ಪರಿಚಯವನ್ನ ಕೊಡೋದಕ್ಕೆ ಅವನೇ ಬರ್ಬೇಕು. ಹೇಳ್ತಾರೆ ಹಿಂದಿನಲ್ಲಿ, ಕುದಾ ಕುದಾ ಕರಪನ ಪರಿಚಯ ಇದೈತೆ ಅಂತ. ಸ್ವಯಂ ಅವನೇ ಬಂದು ತನ್ನ ಪರಿಚಯವನ್ನ ಕೊಡ್ತಾನೆ. ನಾವೆಲ್ಲ ಶಿವನ ಭಕ್ತಿ ಮಾಡ್ತಾ ಇದೀವಿ, ಪೂಜೆ ಮಾಡ್ತಾ ಇದೀವಿ. ಶಿವನ ಮಂದಿರ ಭಾರತದ ನಾಲ್ಕು ದಿಕ್ಕುಗಳಲ್ಲಿ ಇದೆ. ನೀವೆಲ್ಲ ಮಹಿಮೆ ಮಾಡ್ತೀರಾ. ದ್ವಾದಶ ಜ್ಯೋತಿರ್ಲಿಂಗದ ಹೆಸರು ಈಗ ಅಣ್ಣವ್ರು ಹಾಡು ಹೇಳ್ತಾ ಇದ್ರು, ಒಂದೊಂದು ಹೆಸರು ಹನ್ನೆರಡು ಜ್ಯೋತಿರ್ಲಿಂಗದ್ದು. ಶಿವನ ಒಬ್ಬನೇನೆ, ಆದ್ರೆ ಅವನಿಗೆ ಅನೇಕ ಹೆಸರಿದೆ. ಆ ಅನೇಕ ಹೆಸರಲ್ಲಿ ಅವನು ಮಹಿಮೆ ಮಾಡ್ತೀವಿ. ಭಾರತದಲ್ಲಿ ಅನೇಕ ಕಡೆ ಇದೆ ಶಿವನ ಮಂದಿರ. ಭಕ್ತಿ ಯಾವಾಗ ಶುರುವಾಯ್ತು, ಆವಾಗ ಭಕ್ತಿ ಶುರುವಾದಾಗ ಪರಮಾತ್ಮ ನಿರಾಕಾರ ಜ್ಯೋತಿ ಅನ್ನೋ ಸಂಕೇತದಲ್ಲಿ ಜ್ಯೋತಿರ್ಲಿಂಗದ ರೂಪದಲ್ಲಿ ಪೂಜೆ ಮಾಡ್ತಾ ಬಂದ್ರು. ನೀವು ಎದುರುಗಡೆ ನೋಡ್ತೀರಾ ಶಿವಲಿಂಗವನ್ನ, ಅಲ್ಲಿ ಏನು ಮಧ್ಯೆ ತೋರಿಸ್ತಾರೆ? ಜ್ಯೋತಿ. ಪರಮಾತ್ಮ ಜ್ಯೋತಿ ಸ್ವರೂಪಿ, ಜ್ಯೋತಿರ್ಲಿಂಗ. ನಮ್ಗೆ ಹೇಳ್ತೀವಿ ಸ್ತ್ರೀಲಿಂಗ, ಪುರುಷರಿಗೆ ಪುಲ್ಲಿಂಗ ಅಂತ ಹೇಳ್ತಾರೆ. ಪರಮಾತ್ಮನ ರೂಪ ನಮ್ಗೆ ಸ್ತ್ರೀ ರೂಪ, ಕೆಲವರಿಗೆ ಪುರುಷನ ರೂಪ. ಆದ್ರೆ ಪರಮಾತ್ಮನ ರೂಪ ಅವನು ಹೇಗಿದ್ದಾನೆ? ಜ್ಯೋತಿ ಸ್ವರೂಪ, ಜ್ಯೋತಿರ್ಲಿಂಗ. ಸ್ತ್ರೀಲಿಂಗನಲ್ಲ ಪುಲ್ಲಿಂಗನ, ಅವನು ಜ್ಯೋತಿ ಸ್ವರೂಪಿ. ಅದಕ್ಕೆ ಮಧ್ಯ ಪಾಯಿಂಟ್ ಅಲ್ಲಿ ಹೊಳಿತಾ ಇರೋ ತೋರಿಸ್ತಾರೆ. ಆ ಪರಮಾತ್ಮ ಜ್ಯೋತಿಯಾಗಿದ್ದಾನೆ. ಆತ್ಮನು ಜ್ಯೋತಿ ಸ್ವರೂಪ. ಆತ್ಮನು ಕಣ್ಣಿಗೆ ಕಾಣಿಸೋದಿಲ್ಲ ಅಂದ್ಮೇಲೆ ಆತ್ಮಗಳ ತಂದೆ ಪರಮಾತ್ಮನನ್ನು ನೀವು ಈ ಸ್ಥೂಲ ನೇತ್ರಗಳಿಂದ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಕಣ್ಣಿಗೆ ಕಾಣಿಸ್ತಾ ಇರೋ ಕಾರಣನೇ ಮನುಷ್ಯರು ಅನೇಕ ರೂಪ ಕೊಟ್ಕೊಂಡಿದ್ದಾರೆ, ಸತ್ಯ ಗೊತ್ತಿಲ್ಲದಿರೋ ಕಾರಣ. ಭಗವಂತ ಹೇಳ್ತಾರೆ, ಎಲ್ಲ ಮನುಷ್ಯರ ಹಾಗೆ ನಾನು ತಾಯಿ ಗರ್ಭದಿಂದ ಜನ್ಮ ತಗೊಳ್ಳೋದಿಲ್ಲ. ಗರ್ಭದಿಂದ ಜನ್ಮ ಇಲ್ದಿರೋ ಕಾರಣ ಅವನಿಗೆ ಮಹಿಮೆ ಮಾಡ್ತಾರೆ. ಶ್ಲೋಕ ಮಂತ್ರ ಹೇಳ್ಬೇಕಾರೆ, ಅಯೋ ನಿಜ, ಯೋನಿಯಿಂದ ಜನ್ಮ ಇಲ್ಲ, ನನಗೆ ನನ್ನದೇ ಆದ ಶರೀರ ಇಲ್ಲ, ಅಶರೀರಿ ನಾನು, ಅಕಾಯ. ಶರೀರನೇ ಇಲ್ಲ ಅಂದಾಗ ಜನನ ಮರಣ ಅನ್ನೋ ಪ್ರಶ್ನೆನೇ ಇಲ್ಲ. ಅದಕ್ಕೆ ಅವನಿಗೆ ಏನ್ ಮಹಿಮೆ ಮಾಡ್ತಾರೆ? ಅಜನ್ಮ, ಮೃತ್ಯುಂಜಯ. ನಾವು ಸುಮ್ನೆ ಹಾಡು ಶ್ಲೋಕ ಹೇಳ್ತೀವಿ, ಅರ್ಥ ತಿಳ್ಕೊಬೇಕಲ್ಲ ಅದ್ರದ್ದು. ಪರಮಾತ್ಮನಿಗೆ ಶರೀರ ಇಲ್ಲ ಅಂದ್ಮೇಲೆ ಅವನಿಗೆ ಜನ್ಮ ಕೊಟ್ಟ ತಂದೆ ತಾಯಿನೂ ಇಲ್ಲ, ಅವನಿಗೆ ಯಾರು ಜನ್ಮ ಕೊಟ್ಟಿಲ್ಲ. ಅದಕ್ಕೆ ಶಿವನಿಗೆ ಏನ್ ಹೇಳ್ತಾರೆ? ಸ್ವಯಂಭೂ. ಸ್ವಯಂ ಅಂದ್ರೆ ಸ್ವಯಂ ಅವನಿಗೆ ರಚನೆ ಆಗಿರೋ, ಅವನನ್ನು ಯಾರು ರಚನೆ ಮಾಡಿಲ್ಲ. ಶಿವನ ಅಪ್ಪ ಅಮ್ಮ ಯಾರು ಹೇಳ್ಬೋದಾ? ಇದಾರ?
ಎಲ್ಲ ನಾವ್ ಇವತ್ತು ಕೃಷ್ಣ, ಲಕ್ಷ್ಮೀ, ನಾರಾಯಣ, ರಾಮ, ಸೀತೆ ಅಂತ ಯಾರೇನೋ ಪೂಜಿಸ್ತೀವಿ, ಅವ್ರಿಗೆಲ್ಲ ಜನ್ಮ ಆಗಿದೆ ತಾನೆ, ದೇಹ ಇದೆ ತಾನೆ? ಜನ್ಮ ತಗೊಂಡವ್ರಿಗೆ ಮೃತ್ಯು ಆಗುತ್ತೆ ತಾನೆ? ಮೃತ್ಯು ಗ್ಯಾರಂಟಿ. ಯಾರಿಗೆ ಶರೀರ ಇದೆ ಅವ್ರಿಗೆ ಮೃತ್ಯು ಗ್ಯಾರಂಟಿ. ಅವರ ಜನ್ಮ ತಗೊಂಡವ್ರಿಗೆ ತಂದೆ ತಾಯಿ ಇರ್ತಾರೆ, ಅವ್ರ ಚಿಕ್ಕ ಮಗುವಿನಿಂದ ಅವ್ರನ್ನ ಪಾಲನೆ ಪೋಷಣೆ ಮಾಡ್ತಾರೆ. ಸೊ ಅವರು ಭಗವಂತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಭಗವಂತನೇ ಇಲ್ಲಿ ಬಂದು ಹೇಳ್ತಿದ್ದಾನೆ, ಯಾರಿಗೆಲ್ಲ ದೇಹ ಇದೆ ಅವರು ಪರಮಾತ್ಮ ಅಲ್ಲ. ದೇಹ ಇಲ್ದಿರೋನು ಒಬ್ನೇನೆ, ನಿರಾಕಾರ ರೂಪದಲ್ಲಿ ಪೂಜೆ ನಡೆಯೋದು. ಶಿವಲಿಂಗಕ್ಕೆ ಮಾತ್ರ ನಿರಾಕಾರನ ರೂಪದಲ್ಲಿ ಪೂಜೆ ನಡೆಯುತ್ತೆ. ಇನ್ನ ನಾವ್ ಯಾರನ್ನ ಪೂಜೆ ಮಾಡ್ತಿದೀವಿ, ಲಕ್ಷ್ಮೀನಾರಾಯಣ, ಕೃಷ್ಣ, ರಾಮ, ಸೀತೆ ಅಂತೆಲ್ಲ, ಅವರು ಇದೇ ಸೃಷ್ಟಿನಲ್ಲಿ ಇದ್ರು, ಒಂದು ಸಮಯದಲ್ಲಿ ಜೀವನ ಮಾಡ್ತಾ ಇದ್ರು, ರಾಜ್ಯಭಾರ ಮಾಡ್ತಾ ಇದ್ರು. ಆದ್ರೆ ಅವರ ಕಾಲದಲ್ಲಿ ಅವ್ರ ಜೀವನ ಹೇಗಿತ್ತು ಅಂದ್ರೆ ಸಂಪೂರ್ಣ ಪವಿತ್ರ ಪರಿಶುದ್ಧವಾದ ಜೀವನ. ಅದಕ್ಕೆ ಅವರಿಗೆ ದೇವತೆಗಳು ಅಂತ ಹೇಳ್ತಾರೆ. ನಮ್ಗೆ ದೇವತೆಗಳು ಯಾರು, ದೇವ್ರು ಯಾರು ಅನ್ನೋದು ಸ್ಪಷ್ಟವಾಗಿ ಗೊತ್ತಿಲ್ಲ. ಇಲ್ಲಿ ಪರಮಾತ್ಮ ಸ್ಪಷ್ಟ ಮಾಡ್ತಾನೆ, ಈ ಸೃಷ್ಟಿಯಲ್ಲಿ ನಾನು ಈ ಸೃಷ್ಟಿಗೆ ಅವತರಣೆ ಆದಾಗ ಈ ಸೃಷ್ಟಿಯನ್ನ ಸ್ವರ್ಗ ಮಾಡಿ ಹೋಗ್ತೀನಿ, ನಿಮ್ಮೆಲ್ಲರಿಗೂ ಸುಖ ಶಾಂತಿ ಆಸ್ತಿ ಕೊಟ್ಟು ಹೋಗ್ತೀನಿ. ನೀವು ಮನುಷ್ಯನ ದೇವತೆ ಮಾಡಿ ಹೋಗಿದ್ದೆ ನಾನು, ನೀವೆಲ್ಲ ದೇವಿ ದೇವತೆಯರಾಗಿದ್ರಿ. ಅಂದ್ರೆ ದೇವಿ ದೇವತೆಯರು ಮನುಷ್ಯರನ್ನೇ, ಆದ್ರೆ ಎಲ್ಲರಲ್ಲೂ ದೈವಿ ಗುಣಗಳಿತ್ತು, ಅವ್ರ ಜೀವನ ಸಂಪೂರ್ಣ ಪವಿತ್ರವಾಗಿತ್ತು. ಸೃಷ್ಟಿಯಲ್ಲಿ ಸತ್ಯ ತ್ರೇತ ಕಳೀತಾ ಇರುವ ಹಾಗೆ ಆ ದೇವಿ ದೇವತೆಯರು ಕೂಡ ಪುನರ್ಜನ್ಮದಲ್ಲಿ ಬರ್ತಾ ಬರ್ತಾ ತಮ್ಮ ಶಕ್ತಿ ಗುಣಗಳನ್ನ ಕಳ್ಕೊಳ್ತಾ ಹೋಗ್ತಾರೆ. ಒಂದೊಂದೇ ಪಾಪಕರ್ಮಗಳು ಶುರು ಆಗ್ತಾ, ದ್ವಾಪರಯುಗದಿಂದ ಪಾಪ ಮಾಡ್ತಾ ಕಲಿಯುಗಕ್ಕೆ ಬರ್ಬೇಕಾದ್ರೆ ಈಗ ಕಲಿಯುಗದೊತ್ತಿಗೆ ನೀವು ನೋಡ್ತಾ ಇದ್ದೀರಾ ಮನುಷ್ಯರ ಸ್ಥಿತಿ ಯಾವ ರೀತಿ ಇದೆ, ಎಷ್ಟೆಲ್ಲ ಪಾಪಕರ್ಮಗಳಾಗ್ತಾ ಇದೆ. ದೇವತೆಗಳು ವಾಮ ಮಾರ್ಗಕ್ಕೆ ಹೋದ್ರು, ಸಾಧಾರಣ ಮನುಷ್ಯರು ಅನ್ಸ್ಕೊಂಡ್ರು. ಮಾನವ ದಾನವನಾದ ಅಂತ ಹೇಳ್ತಾರೆ. ದಾನವ ಅಂದ್ರೆ ರಾಕ್ಷಸ, ಅಂದ್ರೆ ಅಷ್ಟು ಕೆಟ್ಟ ಕೃತ್ಯಗಳನ್ನ ಪಾಪ ಕೃತ್ಯಗಳನ್ನ ಮಾಡ್ತಿರೋ ಕಾರಣ ಮನುಷ್ಯನಿಗೆ ದಾನವ ಅಂತ ಹೇಳ್ತಾರೆ. ಅಷ್ಟು ರಾಕ್ಷಸಿ ಕೃತ್ಯಗಳು ನಡೀತಾ ಇದೆ ಜಗತ್ತಲ್ಲಿ. ಈಗ ಇಂತಹ ಅಸುರಿ ಗುಣ ಇರುವಂತಹ, ಕೆಟ್ಟ ಅಸುರಿ ಸಂಸ್ಕಾರ ಇರುವಂತಹ ಮನುಷ್ಯರನ್ನ ಪರಿವರ್ತನೆ ಮಾಡೋರು ಯಾರು? ಈ ಸೃಷ್ಟಿಯನ್ನ ಸ್ವಚ್ಛ ಮಾಡೋರು, ಮನುಷ್ಯರನ್ನ ಜೀವನವನ್ನ ಪರಿವರ್ತನೆ ಮಾಡೋರು ಯಾರು? ಅದು ಭಗವಂತನಿಂದ ಮಾತ್ರ ಸಾಧ್ಯ. ಈ ಜಗತ್ನಲ್ಲಿ ಎಷ್ಟು ಮಹಾತ್ಮರು ಬಂದ್ರು, ಧರ್ಮಾತ್ಮರು ಬಂದ್ರು, ಸ್ವರ್ಗ ಆಯ್ತಾ ಈ ಭೂಮಿ? ಎಲ್ರ ಜೀವನ ಪರಿವರ್ತನೆ ಆಗಿದ್ಯಾ? ಎಲ್ರಿಗೂ ಸುಖ ಶಾಂತಿ ಸಿಕ್ಕಿದ್ಯಾ? ಇಲ್ಲ. ಎಷ್ಟೆಲ್ಲ ಯಾರೆಲ್ಲ ಬಂದು ಹೋಗಿದ್ದಾರೆ, ಆದ್ರೂ ಈ ಪ್ರಪಂಚ ನರಕನೇ ಆಗ್ತಾ ಇದೆ. ಇದು ಭಗವಂತನ ಕರ್ತವ್ಯ. ಭಗವಂತನಿಗೆ ಹೇಳ್ತಾರೆ ಸ್ವರ್ಗದ ರಚಯಿತ, ಸ್ವರ್ಗ ಸ್ಥಾಪನೆ ಮಾಡೋನು ಪರಮಾತ್ಮ. ಈಗ ಕಲಿಯುಗ ಅಂದ್ರೆ ಇದು ಸ್ವರ್ಗ ಅಂತ ಕನೆ ಅನೇಕರಿಗೆ ಅನ್ಸುತ್ತೆ. ಏಕೆಂದ್ರೆ ಇದು ಮಾಯಾ ಪ್ರಪಂಚ, ಆಡಂಬರ ಶೋ ಬಹಳ ಇರುತ್ತೆ, ಅದನ್ನ ನೋಡಿದಾಗ ಸ್ವರ್ಗ ಅಂತ ಅನ್ಸುತ್ತೆ. ಆದ್ರೆ ಅದ ಎಷ್ಟು ಸುಖ ಇದೆ ಅಂತ ಅನ್ಸುತ್ತೋ ಅದರಿಂದ ಅಷ್ಟೇ ಕೆಲವು ಕ್ಷಣದಲ್ಲೇ ದುಃಖನೂ ಇರುತ್ತೆ.
ಅದರಿಂದ ಪರಮಾತ್ಮ ಈ ಸೃಷ್ಟಿಯನ್ನ ಪರಿವರ್ತನೆ ಮಾಡೋದಕ್ಕೆ ಈ ಜಗತ್ತಿಗೆ ಅವತರಣೆ ಆಗಿರೋ ದಿನವನ್ನ ಮಹಾಶಿವರಾತ್ರಿ ಅಂತ ಆಚರಿಸೋದು ನಾವು. ಹಿಂದೆ ಬಂದು ಹೋಗಿದ್ದ ಅದ್ರ ನೆನಪಾರ್ಥ ಆಚರಿಸ್ಕೊಂಡ್ ಬಂದಿದೀವಿ. ಈಗ ಪುನಃ ಪ್ರಾಕ್ಟಿಕಲ್ ನಲ್ಲಿ ಈ ಜಗತ್ತಿಗೆ ಬಂದಿದ್ದಾನೆ ಅವನು. ಈ ಸೃಷ್ಟಿಗೆ ಅವತರಣೆ ಆಗಿ ಸತ್ಯ ಗೀತಾ ಜ್ಞಾನವನ್ನ ನೀಡ್ತಾ ಇದ್ದಾನೆ. ಸತ್ಯ ಜ್ಞಾನ. ಯಾರು ಈ ಸತ್ಯ ಜ್ಞಾನ ಭಗವಂತನೇ ಕೊಡೋ ಜ್ಞಾನ ಕೇಳ್ತಾರೆ ಅವರ ಜೀವನ ಸಂಪೂರ್ಣ ಪರಿವರ್ತನೆ ಆಗುತ್ತೆ. ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ಬಂದವರನ್ನ ನೋಡಿ ನೀವು, ಅವರ ದೃಷ್ಟಿ ಪವಿತ್ರ, ಅವರ ಯೋಚನೆಗಳು ಪವಿತ್ರ, ಅವ್ರು ಮಾಡೋ ಕರ್ಮ ಪವಿತ್ರ, ಅವರ ವ್ಯವಹಾರ ಪವಿತ್ರ. ಇಲ್ಲಿ ಮೋಸ ವಂಚನೆ ಇದೆಲ್ಲ ಮಾಡ್ಲಿಕ್ಕೆ ಹೆದರುತ್ತಾರೆ. ಯಾಕೆ? ಭಗವಂತನ ಶಿಕ್ಷಣ ಆ ರೀತಿ ಇದೆ. ನಾವ್ ಏನ್ ಕರ್ಮ ಮಾಡ್ತೀವಿ ಆ ಕರ್ಮದ ಪ್ರತಿಫಲವನ್ನ ನಾವೇ ಅನುಭವಿಸ್ತೀವಿ ಅನ್ನೋದು. ಈ ಒಂದು ಸತ್ಯ ಜ್ಞಾನದಿಂದ ಪಾಪಕರ್ಮ ಮಾಡೋದಕ್ಕೆ ಹೆದರುತ್ತಾರೆ. ಅದರಿಂದ ತಮ್ಮ ಜೀವನವನ್ನ ಸಂಪೂರ್ಣ ಶುದ್ಧ ಪವಿತ್ರ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಅನೇಕರಿಗೆ ಭಯ ಇಲ್ಲಿ ಬರೋದಕ್ಕೆ. ಇಲ್ಲಿ ಬಂದ್ರೆ ಆ ಏನೇನೋ ಬಿಡಿಸ್ಬಿಡ್ತಾರೆ. ಏನ್ ಬಿಡಿಸ್ತಾರೆ? ಕೆಟ್ಟದನ್ನ ಬಿಡಿಸ್ತಾರೆ. ಭಗವಂತ ಬಂದು ಇಲ್ಲಿ ಕೆಟ್ಟದನ್ನ ಬಿಡಿಸ್ತಾರೆ. ಪರಮಾತ್ಮ ನಿನ್ನೆ ಮೊನ್ನೆ ಶಿವರಾತ್ರಿ ಪ್ರಯುಕ್ತ ಬಂದಿರೋ ಮಹಾವಾಕ್ಯ ನುಡಿಸಿದ ಹೇಳ್ತಾ ಇದ್ರು. ಶಿವ ಬ ಶಿವ ಜಯಂತಿ ಅಂದ್ರೆ ಬರ್ತ್ಡೇ ಅಂತ ಅರ್ಥ ಆಗುತ್ತೆ. ಜನ್ಮ ತಗೊಳ್ಳಲ್ಲ, ಆದ್ರೆ ದಿವ್ಯ ಅವತರಣೆ ಅವನು ಆಗಿರೋದಕ್ಕೆ ದಿವ್ಯ ಜನ್ಮ ಅಂತ ಹೇಳ್ತಾರೆ. ಸೊ ಎಲ್ಲರದು ಜನ್ಮದಿನಕ್ಕೆ ಗಿಫ್ಟ್ ಕೊಡ್ತಾರೆ ಅಲ್ವಾ? ಬರ್ತ್ಡೇಗೆ ಗಿಫ್ಟ್ ಕೊಡ್ತಾರೆ. ಶಿವ ಅವತರಣೆ ಆಗಿರೋ ಸ್ಮಾರಕ ಅವ್ನ ಬರ್ತ್ಡೇ ಇದು ಶಿವರಾತ್ರಿ ಅಂದ್ರೆ. ಸೊ ಶಿವನಿಗೆ ಏನ್ ಬರ್ತ್ಡೇ ಗಿಫ್ಟ್ ಕೊಡೋದು? ಹ್ಮ್ ನಿನ್ನೆ ಮಹಾವಾಕ್ಯದಲ್ಲಿ ಹೇಳ್ತಾ ಇದ್ರು, ನೀವು ನನಗೆ ಏನ್ ಗಿಫ್ಟ್ ಕೊಡ್ತೀರಾ ಅಂತ. ಏನ್ ಕೊಡೋದು? ಪರಮಾತ್ಮ ಹೇಳ್ತಾರೆ, ನಿಮ್ಮ ಹತ್ರ ಇದೆಯಲ್ಲ ನಾನು ನನ್ನದು ಅನ್ನೋದು, ಯಾವುದು ದೇಹಾಭಿಮಾನದಲ್ಲಿ ಬಂದು ನಾನು ನಂದು ಅನ್ನೋದು ಬರುತ್ತಲ್ಲ, ಅದರಿಂದ ಅನೇಕ ತಪ್ಪುಗಳನ್ನ ಪಾಪಗಳನ್ನ ಮಾಡ್ತಾ ಹೋಗ್ತೀವಲ್ಲ, ಅದನ್ನ ನನಗೆ ಗಿಫ್ಟ್ ಕೊಡಿ ಅಂತ ಹೇಳ್ತಾರೆ. ಬಿಡೋದಿಕ್ ತಯಾರಾಗಿದ್ದೀರಾ ಅಂತ. ನಾನು ನಾನು ಅಂತ ಎಲ್ಲೆಲ್ಲಿ ಬರುತ್ತೆ ಅಲ್ಲಿ ಪರಮಾತ್ಮ ಅವನ್ ಮಾಡಿಸ್ತಿರೋದು, ಅವನ್ ನಡೆಸ್ತಿರೋದು, ಅವನ್ ಕಾರ್ಯ, ಅವನ್ ಕಾರ್ಯದಲ್ಲಿ ನಾವು ಸಹಯೋಗಿಯಾಗಿದ್ದೀವಿ, ನಾವು ನಿಮಿತ್ತ ಅಂತ ತಿಳ್ಕೊಂಡು ನಡೆಯೋದಕ್ಕೆ ಭಗವಂತ ನಮ್ಗೆ ಶಿಕ್ಷಣ ಕೊಡ್ತಿದ್ದಾನೆ. ಈ ಸೃಷ್ಟಿಯನ್ನ ಸ್ಥಾಪನೆ ಮಾಡಿರೋನು ಅವನು, ಈ ಸೃಷ್ಟಿ ಪಾಲನೆ ಮಾಡಿಸ್ತಿರೋದು ಅವನೇನೆ. ಸೃಷ್ಟಿ ಸ್ಥಿತಿ ಲಯ ಮೂರು ಕರ್ತವ್ಯ ಪರಮಾತ್ಮಂದು ಈ ಸೃಷ್ಟಿಗೆ ಬಂದಾಗ ಮಾಡಿಸ್ತಾನೆ. ಸ್ಥಿತಿ ಅಂದ್ರೆ ಸೃಷ್ಟಿಯ ಸ್ಥಾಪನೆ, ಸೃಷ್ಟಿಯ ಸ್ಥಾಪನೆ ಕಾರ್ಯ ಯಾರ ಮೂಲಕ ಮಾಡಿಸೋದು? ಶಿವನಿಗೆ ದೇಹ ಇಲ್ಲ, ನಿರಾಕಾರ. ಹೇಗ್ ಕಾರ್ಯ ಮಾಡಿಸ್ತಾನೆ? ಅವನು ಜ್ಞಾನ ಸಾಗರ. ಜ್ಞಾನ ಯಾರಿಗ್ ಕೊಡ್ತಾನೆ? ಯಾರಿಗ್ ಕೊಡೋದು ಜ್ಞಾನ? ಯಾರು ತಪ್ಪುದಲ್ಲಿ ತಪ್ಪು ದಾರಿಲಿದ್ದಾರೆ ಅವರಿಗೆ ಸತ್ಯ ದಾರಿಲಿ ತೋರ್ಸ್ಬೇಕಲ್ಲ ಜ್ಞಾನ ಕೊಟ್ಟು. ಮನುಷ್ಯರಿಗೆ ತಾನೆ, ಮನುಷ್ಯ ತಾನೇ ಪಾಪ ಮಾಡ್ತಿರೋದು. ಅವರ ಸರಿಯಾದ ದಾರಿಲಿ ನಡೆಸ್ಬೇಕು ಅಂದ್ರೆ ಜ್ಞಾನ ಸಾಗರ ಜ್ಞಾನ ಕೊಡ್ಬೇಕು. ಜ್ಞಾನ ಕೊಡ್ಬೇಕಾದ್ರೆ ದೇಹ ಬೇಕು. ನಾವೆಲ್ಲ ಈ ದೇಹದಲ್ಲಿದ್ದೀವಿ, ಆತ್ಮಗಳು ದೇಹದ ಮೂಲಕ ಮಾತಾಡೋದು, ಪರಸ್ಪರ ಮಿಲನ ಮಾಡೋದು ಎಲ್ಲ ಮಾಡ್ತೀವಿ. ಸೊ ಭಗವಂತನ ಜೊತೆ ನಾವು ಮಿಲನ ಮಾಡ್ಬೇಕು, ಅವನ ಜ್ಞಾನ ಕೇಳಬೇಕು ಅಂದ್ರೆ ಪರಮಾತ್ಮನು ನಮ್ಮ ತರ ಸಾಕಾರ ದೇಹ, ನಮ್ಗೆ ಈ ದೇಹ ಸಾಕಾರ ದೇಹ ಅಂತ ಹೇಳ್ತಾರೆ, ನಮ್ ತರ ದೇಹ ಬೇಕಾಗತ್ತೆ ಭಗವಂತನಿಗೆ ಜ್ಞಾನ ಕೊಡೋದಕ್ಕೋಸ್ಕರ. ಅದಕ್ಕಾಗಿ ಪರಮಾತ್ಮ ನೈನ್ಟೀನ್ ತರ್ಟಿ ಸಿಕ್ಸ್ ಅಲ್ಲಿ ಯಾರು ದಾದಾ ಲೇಖರಾಜ್ ಅಂತ ನೀವು ಇಲ್ಲಿ ಫೋಟೋ ಮಧ್ಯದಲ್ಲಿ ನೋಡ್ತೀರಾ. ಲೇಖರಾಜ್ ಅವರು ಕೋಟ್ಯಾಧಿಪತಿ ವಜ್ರ ವ್ಯಾಪಾರಿಯಾಗಿದ್ದವರು, ಅವರು ವಿಷ್ಣು ಭಕ್ತರಾಗಿದ್ರು, ನಾರಾಯಣನ ಭಕ್ತರು ಅಂತ ಹೇಳ್ತಾರೆ. ಹಾಗೆ ಹನ್ನೆರಡು ಜನ ಗುರುಗಳಿದ್ರು, ತುಂಬಾ ಭಕ್ತಿ ಪೂಜೆ ಮಾಡ್ತಾ ಇದ್ರು, ಎಲ್ಲಾ ವೇದಶಾಸ್ತ್ರಗಳನ್ನು ಓದಿದ್ದಾರೆ. ಆ ವಜ್ರ ವ್ಯಾಪಾರಿಯಿಂದಾಗ ದೊಡ್ಡ ದೊಡ್ಡ ವ್ಯಕ್ತಿಗಳ ಸಂಪರ್ಕನೂ ಇತ್ತು, ಎಲ್ಲಾ ರೀತಿಯಲ್ಲೂ ಅನುಭವಿಯಾಗಿದ್ರು. ಅವ್ರಿಗೆ ಹತ್ತು ಅರು ಅರು ಅರವತ್ತು ವರ್ಷ ಹತ್ರ ಹತ್ರ ಆಗ್ಬೇಕಾದ್ರೆ ಅವರಿಗೆ ಅನೇಕ ದಿವ್ಯ ಸಾಕ್ಷಾತ್ಕಾರಗಳಾಗ್ಲಿಕ್ಕೆ ಶುರು ಆಗುತ್ತೆ. ಅನೇಕ ಸಾಕ್ಷಾತ್ಕಾರಗಳು, ಒಂದೆರಡಲ್ಲ, ಅವರಿಗೆ ವಿಷ್ಣುವಿನ ಸಾಕ್ಷಾತ್ಕಾರ ಆಗುತ್ತೆ, ಅಹಂ ತತ್ವತ್ವಂ ಅಂತ ಹೇಳ್ತಾರೆ. ಆದ್ರೆ ಅವರಿಗೆ ಏನೂ ಅರ್ಥ ಆಗೋದಿಲ್ಲ ಇದೇನು ಅಂತ. ಇನ್ನೊಂದಿನ ಸಾಕ್ಷಾತ್ಕಾರ ಆಗುತ್ತೆ, ಈ ಸೃಷ್ಟಿ ಅನೇಕ ರೀತಿಯಲ್ಲಿ ಬಾಂಬ್ಸ್ನಿಂದ, ಪ್ರಕೃತಿ ವಿಕೋಪಗಳಿಂದ, ಮೂರನೇ ಮಹಾಯುದ್ಧದಿಂದ ವಿನಾಶ ಆಗ್ತಿರೋದು ಅವರಿಗೆ ಕಣ್ಮುಂದೆ ಕಣ್ ರಿಯಲಿ ಕಾಣಿಸ್ತಾ ಇದೆ. ಇನ್ನೊಂದಿನ ಸುಂದರವಾಗಿರೋ ಸೃಷ್ಟಿ, ಸ್ವರ್ಗದ ಸಾಕ್ಷಾತ್ಕಾರ ಆಗುತ್ತೆ. ಇದೆಲ್ಲ ಸಾಕ್ಷಾತ್ಕಾರ ಯಾರು ಮಾಡಿಸ್ತಿದ್ರು? ಸ್ವಯಂ ಭಗವಂತ ನಿರಾಕಾರ ಶಿವ ಅವರ ಶರೀರದಲ್ಲಿ ಪರಕಾಯ ಪ್ರವೇಶ ಮಾಡಿದೆ ಅವರಿಗೆ ಸತ್ಯ ಪರಿಚಯವನ್ನ ಕೊಡ್ತಾರೆ, ಅವರ ಆತ್ಮದ ಪರಿಚಯವನ್ನ ಕೊಡ್ತಾರೆ. ನೀನ್ ನೀನು ಸೃಷ್ಟಿಯ ಆದಿನಲ್ಲಿ ನಾರಾಯಣ ಆಗಿದ್ದಂತ ಆತ್ಮ ನಿನ್ನ ಅಂತಿಮ ಜನ್ಮ ಎಂಬತ್ನಾಲ್ಕನೇ ಜನ್ಮದಲ್ಲಿ ಕೊನೆಯ ಜನ್ಮಕ್ಕೆ ಬರ್ಬೇಕಾದ್ರೆ ನಿನ್ನ ದೈವತ್ವವನ್ನ ಕಳ್ಕೊಂಡಿದ್ಯಾ, ಸಾಧಾರಣ ನರ ಆಗಿದ್ಯಾ. ಪುನಃ ನಾನು ಬಂದಿದ್ದೀನಿ ನರನಿಂದ ನಾರಾಯಣ, ಮನುಷ್ಯನ ದೇವತೆ ಮಾಡೋದಕ್ಕೆ. ಅದಕ್ಕೆ ನನ್ನದೇ ಆದ ಶರೀರ ಇಲ್ಲ, ನಿನ್ನ ಶರೀರವನ್ನ ಸ್ವಲ್ಪ ಸಮಯಕ್ಕೆ ಆಧಾರ ತಗೊಳ್ತೀನಿ ಅಂತ ಹೇಳ್ತಾರೆ. ಯಾರು ಸೃಷ್ಟಿಯ ಆದಿನಲ್ಲಿ ನಂಬರ್ ಒನ್ ಆಗಿದ್ರು ಅವರ ಅಂತಿಮ ಜನ್ಮದಲ್ಲೇ ಪರಮಾತ್ಮ ಪರಕಾಯ ಪ್ರವೇಶ ಮಾಡಿ ಸತ್ಯ ಜ್ಞಾನ ಕೊಡ್ತಾ ಇರೋದು. ನೈನ್ಟೀನ್ ತರ್ಟಿ ಸಿಕ್ಸ್ ಇಂದ ಈ ಒಂದು ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಪರಮಾತ್ಮ ನಿರಾಕಾರ ಶಿವ, ಇದು ಎಂಬತ್ತೊಂಬತ್ತನೇ ಶಿವರಾತ್ರಿ ಅಂತ ನಾವು ಹೇಳ್ತಿದ್ದೀವಿ. ಶಿವ ಅವತರಣೆಯಾಗಿ ಇಷ್ಟು ವರ್ಷಗಳಿಂದ ಏನ್ ಜ್ಞಾನ ಕೊಡ್ತಿದ್ದಾನೆ, ಆ ಜ್ಞಾನವನ್ನ ಯಾರು ಅರ್ಜನೆ ಮಾಡ್ತಿದ್ದಾರೆ, ಜ್ಞಾನ ಮಾರ್ಗದಲ್ಲಿ ಯಾರು ನಡೀತಿದ್ದಾರೆ, ಅವರ ಜೀವನ ಪವಿತ್ರ ಶುದ್ಧ ಆಗ್ತಾ ಇದೆ. ಪವಿತ್ರ ಜಗತ್ತಿಗೆ ಹೋಗೋದಕ್ಕೆ ಪರಮಾತ್ಮ ಆ ವ್ಯಕ್ತಿಗೇನೆ ಅವ್ರ ಶರೀರದ ಪ್ರವೇಶ ಬ್ರಹ್ಮ ಅಂತ ಹೆಸರಿಡ್ತಾರೆ. ಸೊ ಬ್ರಹ್ಮನ್ ಮುಖಾಂತರ ನಮ್ಗೆಲ್ಲ ಜ್ಞಾನ ಯೋಗ ಕಲಿಸಿ ಹೊಸ ಜಗತ್ತಿಗೆ ಹೋಗೋದಕ್ಕೆ ನಮ್ಮನ್ನ ಯೋಗ್ಯರನ್ನಾಗಿ ಮಾಡ್ತಾ ಇದ್ದಾರೆ, ಪವಿತ್ರ ಮಾಡ್ತಿದ್ದಾರೆ. ಹೊಸ ಸೃಷ್ಟಿಗೆ ಹೋಗ್ಬೇಕು, ದೇವಿ ದೇವತೆ ಆಗ್ಬೇಕು ಅಂದ್ರೆ ಇಲ್ಲಿ ನಮ್ಮ ಸಂಸ್ಕಾರವನ್ನ ಪರಿವರ್ತನೆ ಮಾಡ್ಕೋಬೇಕು. ಸಂಸ್ಕಾರ ಪರಿವರ್ತನೆ ಆದ್ರೆ ಇಡೀ ಸಂಸಾರ ಪರಿವರ್ತನೆ ಆಗುತ್ತೆ ಅಂತ ಪರಮಾತ್ಮ ಹೇಳ್ತಾರೆ.
ಆ ಒಂದು ಶಿಕ್ಷಣ ಬ್ರಹ್ಮನ್ ಮುಖಾಂತರ ಕೊಡ್ತಾ ಇರೋ ಕಾರಣ ನಮ್ಗೆಲ್ಲ ಬ್ರಹ್ಮನ ಸಂತಾನರು, ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರು, ಈ ಜ್ಞಾನ ಪಡ್ಕೊಂಡಿರೋರ್ಗೆ ಹೇಳೋದು, ಅವರೆಲ್ಲ ಸತ್ಯುಗಕ್ಕೆ ಹೋಗೋದಕ್ಕೆ ತಯಾರಿ ಆಗ್ತಿದ್ದಾರೆ. ಅದರಿಂದ ಸ್ಥಾಪನೆ ಕಾರ್ಯ ಬ್ರಹ್ಮನ ಮೂಲಕ ಮಾಡಿಸ್ತಿರೋದು ಶಿವ, ನಿರಾಕಾರ. ಆ ಬ್ರಹ್ಮನ ಮೂಲಕ ಅಂತ ಹೇಳಲಾಗತ್ತೆ, ಬ್ರಹ್ಮನ ಮುಖಾಂತರ ಸೃಷ್ಟಿ ಅಂತ, ಅದನ್ನ ಮಾಡಿಸೋನು ಶಿವ. ಹಾಗೆ ಶಂಕರನ ಮುಖಾಂತರ ವಿನಾಶ ಅಂತ ಹೇಳಲಾಗುತ್ತೆ. ಇದು ಸತ್ಯ ತಿಳ್ಕೊಬೇಕಾಗಿರೋದು. ಶಂಕರನ ಮೂಲಕ ವಿನಾಶ ಮಾಡಿಸೋನು ಶಿವ. ಶಂಕರನ ಮೂಲಕ ಶಿವ ಮಾಡಿಸ್ತಾನೆ ಅಂದ್ರೆ ಅಲ್ಲಿ ಶಂಕರ ಬೇರೆ, ಶಿವನೇ ಬೇರೆ. ಈ ಸತ್ಯ ಯಾರಿಗೂ ಗೊತ್ತಿಲ್ಲ. ನಾವು ಶಂಕರನನ್ನು ಶಿವ ಈಶ್ವರ ಅಂತ ಭಕ್ತಿ ಪೂಜೆ ಮಾಡ್ತಾ ಬಂದಿದೀವಿ. ನೀವು ಅನೇಕ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ನೀವು ಮಂದಿರಗಳಿಗೆ ಹೋಗಿ ನೋಡಿ, ಗುಡಿ ಒಳಗಡೆ ಶಂಕರನ ಮೂರ್ತಿ ಇಟ್ಟು ಪೂಜೆ ಮಾಡ್ತಿದ್ದಾರೋ ಅಥವಾ ನಿರಾಕಾರ ಶಿವಲಿಂಗನನ್ನ ಇಟ್ಟು ಪೂಜೆ ಮಾಡ್ತಿದ್ದಾರೋ? ಯಾರನ್ನ ಇಟ್ಟು ಪೂಜೆ ಮಾಡ್ತಿದ್ದಾರೆ? ಗುಡಿ ಒಳಗಡೆ ಶಂಕರನ ಮೂರ್ತಿ ಇಟ್ಟು ಯಾರು ಪೂಜೆ ಮಾಡ್ತಿಲ್ಲ, ಶಿವಲಿಂಗ ನಿರಾಕರನನ್ನ ಪೂಜೆ ಮಾಡ್ತಿರೋದು. ಅದರಿಂದ ಶಂಕರನನ್ನು ನೀವು ನೋಡ್ತೀರಾ, ತಪಸ್ವಿ ಚಿಹ್ನೆ ಯಾವಾಗ್ಲೂ ತಪಸ್ ಮಾಡ್ತಿರೋ ಸ್ವರೂಪದಲ್ಲಿ ತೋರಿಸ್ತಾರೆ. ಅಂದ್ರೆ ಪರಮಾತ್ಮನನ್ನ ಶಿವನನ್ನ ಕುರಿತು ಶಂಕರನು ಧ್ಯಾನ ಮಾಡ್ತಿದ್ದಾನೆ. ಶಂಕರ ಫ್ಯಾಮಿಲಿ ಗೃಹಸ್ಥಿ ಅಂತ ತೋರಿಸ್ತಾರೆ. ಭಗವಂತ ಸಂಸಾರಿ ಅಲ್ಲ, ಗೃಹಸ್ಥಿ ಅಲ್ಲ, ಅವನು ಇಡೀ ವಿಶ್ವದಲ್ಲಿರೋ ಆತ್ಮಗಳಿಗೆ ತಂದೆ, ನಮ್ಮೆಲ್ಲರಿಗೂ ತಂದೆ, ಒಬ್ಬ ತಂದೆ ಮಕ್ಕಳು ನಾವೆಲ್ಲ. ಅದರಿಂದ ನಮ್ಗೆ ಎಷ್ಟು ಜನ ತಂದೆ? ಒಂದು ಶರೀರ ಜನ್ಮ ಕೊಟ್ಟಿರೋ ತಂದೆ, ಇನ್ನೊಬ್ರು ಈ ದೇಹದಲ್ಲಿರೋ ಆತ್ಮಗಳಿಗೆ ತಂದೆ. ಆತ್ಮಕ್ಕೆ ತಂದೆ ಒಬ್ನೇನೆ, ನೂರೆಂಟು ಇಲ್ಲ. ಅದರಿಂದ ಭಗವಂತ ಹೇಳ್ತಾರೆ, ನಾನೀಗ ಪ್ರಾಕ್ಟಿಕಲ್ ಆಗಿ ಈ ಸೃಷ್ಟಿಗೆ ಅವತರಣೆಯಾಗಿ ಸ್ಥಾಪನೆ ಕಾರ್ಯ, ಪರಿವರ್ತನೆ ಕಾರ್ಯ ಮಾಡಿಸ್ತಾ ಇದ್ದೀನಿ. ಆ ಕಾರ್ಯ ನೀವು ಪ್ರಾಕ್ಟಿಕಲ್ ಆಗಿ ನೋಡ್ತಾ ಇದ್ದೀರಾ. ವಿನಾಶದ ತಯಾರಿನೂ ನಡೀತಾ ಇದೆ. ಅನೇಕ ಕಡೆ ನೀವು ಅನಾಹುತಗಳಾಗ್ತಿರೋದನ್ನ ನೋಡ್ತಿದ್ದೀರಾ. ಯುದ್ಧಗಳು, ಬಾಂಬ್ ಯುದ್ಧಗಳು ಕೂಡ ಶುರು ಆಗಿದೆ. ಅದು ಮೊದ್ಲೇ ದಾದಾ ಲೇಖರಾಜ್ ಅವರಿಗೆ ನೈನ್ಟೀನ್ ತರ್ಟಿ ಸಿಕ್ಸ್ ಬಾಂಬ್ಸೆ ತಯಾರಾಗಿರ್ಲಿಲ್ಲ, ಅವಾಗ ಬಾಂಬ್ಸೆ ತಯಾರಾಗಿರ್ಲಿಲ್ಲ, ಅವಾಗ್ಲೇ ಸಾಕ್ಷಾತ್ಕಾರ ಮಾಡಿಸಿದ್ದಾರೆ. ಅದೀಗ ರಿಯಲಿ ನಡೀತಾ ಇದೆ. ಭಗವಂತ ಏನ್ ಹೇಳ್ತಿದಾರೋ ಅದು ನಡೀತಾ ಇದೆ. ಇಲ್ಲಿ ಸಮಯನೂ ಈಗ ಜಾಸ್ತಿ ಇಲ್ಲ ಅಂತ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಮಕ್ಳೇ, ಮೃತ್ಯು ತಲೆ ಮೇಲೇನೆ ಇದೆ. ಮೃತ್ಯು ಯಾವ ಗಳಿಗೆಲ್ ಬೇಕಾದ್ರೂ ಬರ್ಬೋದು, ಪ್ರಕೃತಿ ವಿಕೋಪಗಳು ಯಾವ ಬೇಕಾದ್ರೂ ಬರ್ಬೋದು. ಅದಕ್ಕೂ ಮೊದಲು ನಾನು ಬಂದಿದ್ದೀನಿ ನಿಮ್ಗೆ ಇಪ್ಪತ್ತೊಂದು ಜನ್ಮದ ಸ್ವರ್ಗದ ಆಸ್ತಿ ಕೊಡೋದಿಕ್ಕೆ, ಅದನ್ನ ಪಡ್ಕೊಳ್ಳಿ. ಸಮಯ ಮುಗ್ದು ಹೋದ್ಮೇಲೆ ಆಮೇಲೆ ನೀವು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಭಗವಂತ ಸುಖ ಕೊಡು, ಶಾಂತಿ ಕೊಡು, ಐಶ್ವರ್ಯ ಕೊಡು, ಆರೋಗ್ಯ ಕೊಡು, ಎಲ್ಲರೂ ಭಕ್ತಿ ಮಾಡಿವಿ, ಇದು ಬೇಕು ಕೊಡು ಕೊಡು ಅಂತ. ಈಗ ಭಗವಂತ ಕೊಡುವಾಗ ಬಂದಾಗ ಬನ್ನಿ ಅಂತ ಕರೆದ್ರೆ ನಮ್ಗೆ ಸಮಯ ಇಲ್ಲ, ಪುರ್ಸೊತ್ತಿಲ್ಲ, ಸಂಸಾರ ವ್ಯವಹಾರ ತಾಪತ್ರಯ ಹೇಳ್ತಿರ್ತೀವಿ. ಆತರ ಹೇಳಿದ್ರೆ ಯಾರಿಗೆ ನಷ್ಟ ಆಗತ್ತೆ? ಭಗವಂತನಿಗೂ ನಷ್ಟ ಇಲ್ಲ, ಬೇರೆ ಯಾರಿಗೂ ನಷ್ಟ ಆಗಲ್ಲ. ಯಾರು ನಮ್ಗೆ ಸಮಯ ಇಲ್ಲ ಅಂತ ಹೇಳ್ತೀವಿ, ತಮಗ್ ತಾವೇ ನಷ್ಟ ಮಾಡ್ಕೊಳ್ತಾ ಇರ್ತೀರಾ. ಭಾಗ್ಯವಿದಾತ ಬಂದಿದ್ದಾನೆ, ಭಾಗ್ಯವನ್ನ ಹಂಚುತ್ತಾ ಇದ್ದಾನೆ, ನಮ್ಮ ಭಾಗ್ಯ ಮಾಡಿಸ್ತಾ ಇದ್ದಾನೆ. ಭಾಗ್ಯ ಮಾಡ್ಕೊಳ್ಳೋ ಸಮಯದಲ್ಲಿ ಅಜ್ಞಾನದ ನಿದ್ರೆಯಲ್ಲಿ ಮಲ್ಕೋಬೇಡಿ, ಕುಂಭಕರ್ಣರಾಗ್ಬೇಡಿ, ಎಚ್ಚೆತ್ಕೊಳ್ಳಿ ಅಂತ ಇಲ್ಲಿ ಭಗವಂತ ಎಚ್ಚರಿಸ್ತಾ ಇದ್ದಾನೆ. ಆ ಎಚ್ಚರಿಸೋ ಕೆಲಸವನ್ನ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯ ಮಾಡ್ತಾ ಇದೆ. ಈಶ್ವರನ ಜ್ಞಾನ ನಾವು ಪಡ್ಕೊಂಡಿದೀವಿ, ನಮ್ ಭಾಗ್ಯ ಬೆಳೆಸ್ಕೊತಾ ಇದೀವಿ. ಎಲ್ರ ಭಾಗ್ಯನೂ ಬೆಳಗ್ಲಿ, ಎಲ್ರ ಜೀವನನೂ ಚೆನ್ನಾಗಿರ್ಲಿ, ಸುಖ ಶಾಂತಿ ಆರೋಗ್ಯ ಎಲ್ರೂ ಪಡ್ಕೊಳ್ಳಿ. ಈ ಒಂದು ಜನ್ಮದಲ್ಲಿ ಮಾತ್ರ ಭಗವಂತನಿಂದ ನಾವು ಎಲ್ಲ ಪಡ್ಕೊಳ್ಳೋದಿಕ್ ಸಾಧ್ಯ. ಮನ್ಸಿಗೆ ನನ್ ಶಾಂತಿ ಬೇಕು, ಮನ್ಸಿಗೆ ಖುಷಿ ಬೇಕು, ನನ್ ಮನ್ಸಿಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ ಅಂತ ಹೇಳ್ತೀವಿ. ಆ ಮನ್ಸಿಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ ಅಂತ ಅರ್ಥ ಏನು? ಪರಮಾತ್ಮ ಕೊಡೋನು ದಾತ ಬಂದಿದ್ದಾನೆ. ಆ ಮನಸ್ಸನ್ನ ಆ ದಾತನ ಜೊತೆಗೆ ಜೋಡಿಸಿ, ಪರಮಾತ್ಮ ಶಿವನ ಜೊತೆಗೆ ಮನಸ್ಸನ್ನ ಜೋಡಿಸಿ. ಭಗವಂತ ಹೇಳೋದಿಷ್ಟೇ, ನೀವು ಏನೂ ಮಾಡ್ಬೇಕಾಗಿಲ್ಲ, ನಿನ್ನ ಮನಸ್ಸನ್ನ ನನ್ನೊಬ್ಬನಲ್ಲಿಡು ಅಂತ ಹೇಳ್ತಾರೆ. ಶಿವರಾತ್ರಿ ದಿನ ಇವತ್ತೆಲ್ಲ ಉಪವಾಸ ಮಾಡ್ತೀರಾ? ಭಗವಂತ ಉಪವಾಸ ಇರಿ ಅಂತ ಹೇಳ್ತಿಲ್ಲ, ಹೊಟ್ಟೆ ಹಸ್ಕೊಂಡಿರಿ ಅಂತ ಹೇಳ್ತಿಲ್ಲ. ಉಪ ಅಂದ್ರೆ ಅರ್ಥ ಏನು? ಸಂಸ್ಕೃತ್ ವರ್ಡ್ ಉಪ. ಉಪ ಅನ್ನೋದು ಸಂಸ್ಕೃತ ಶಬ್ದ. ಉಪ ಅಂದ್ರೆ ಹತ್ತಿರ, ಸಮೀಪ ಅಂತ ಅರ್ಥ ಬರುತ್ತೆ. ಹತ್ತಿರ ವಾಸ ಮಾಡು. ಯಾರ ಹತ್ರ ವಾಸ ಮಾಡೋದು? ಪರಮಾತ್ಮನ ಸಮೀಪ, ಪರಮಾತ್ಮನ ಹತ್ರ ವಾಸ ಮಾಡೋದು. ಹೇಗೆ? ಶರೀರದ ರೂಪದಲ್ಲೇ ಅಲ್ಲ, ನಮ್ಮ ಮನಸ್ಸು ಬುದ್ಧಿಯನ್ನ ಅವನು ಯಾರು, ಹೇಗಿದ್ದಾನೆ, ಎಲ್ಲಿದ್ದಾನೆ ಅಂತ ತಿಳ್ಕೊಂಡು ಅವನ ಜೊತೆ ನಮ್ಮ ಮನಸ್ಸು ಬುದ್ಧಿಯನ್ನ ಜೋಡಿಸೋದು ನಿಜವಾದ ಉಪವಾಸ. ಇದು ಶಿವರಾತ್ರಿ ದಿನ ಮಾತ್ರ ಮಾಡೋದ? ಒಂದಿನ ಮಾತ್ರ ಮಾಡೋದ? ಇಲ್ಲ, ಪ್ರತಿನಿತ್ಯ ಪರಮಾತ್ಮ ಶಿವನ್ನ ನೆನ್ಪು ಮಾಡ್ಬೇಕು. ಭಗವಂತ ಹೇಳ್ತಾರೆ, ನೀವು ಕೆಲಸ ಕಾರ್ಯ ಮಾಡ್ತಾ ಇರಿ, ಕರ್ಮ ಮಾಡ್ತಾ ಇದ್ರು ನೀವು ನನ್ನನ್ನ ನೆನಪು ಮಾಡ್ತಾ ಮಾಡಿ, ಕರ್ಮ ಯೋಗಿಗಳಾಗಿ. ನಿಮ್ ಮನಸ್ಸು ಬುದ್ಧಿ ಎಲ್ಲೆಲ್ಲೋ ಹೋಗುತ್ತೆ, ಯಾರ್ಯಾರ ಹತ್ರನೂ ಹೋಗುತ್ತೆ. ಆ ಅಲೆದಾಡುವ ಮನಸ್ಸನ್ನ, ಚಂಚಲ ಮನಸ್ಸನ್ನ ನನ್ನೊಬ್ಬನಲ್ಲಿ ಏಕಾಗ್ರಗೊಳಿಸಿ. ನಿಮ್ ಮನಸ್ಸು ನನ್ನ ಜೊತೆ ಕನೆಕ್ಟ್ ಆಯ್ತು ಅಂದ್ರೆ ನಿಮ್ ಮನಸ್ಸಿಗೆ ಏನ್ ಬೇಕು? ಶಾಂತಿ ಬೇಕು, ಶಕ್ತಿ ಬೇಕು, ಪ್ರೀತಿ ಬೇಕು, ಏನ್ ಬೇಕು ಅದೆಲ್ಲ ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಅವನಿಂದ ಎಲ್ಲ ಪಡ್ಕೊಂಡ್ಮೇಲೆ ನಮ್ಗೆ ಅದಿಲ್ಲ ಇದಿಲ್ಲ, ಮನಸ್ಸಿಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ ಅಂತ ಈ ಶಬ್ದನೇ ನಿಮ್ ಬಾಯಲ್ಲಿ ಬರಲ್ಲ. ಪರಮಾತ್ಮನಿಂದ ಎಲ್ಲವೂ ಸಿಕ್ತು, ನಾನು ಎಲ್ಲ ಪಡ್ಕೊಂಡಿದ್ದೀನಿ. ಪಡ್ಕೊಂಡವ್ರು ಏನ್ ಮಾಡ್ತಾರೆ? ಎಲ್ಲ ಸಿಕ್ಕಿದೆ, ಎಲ್ಲ ಪಡ್ಕೊಂಡಿದೀವಿ ಅಂದ್ಮೇಲೆ ಅವ್ರು ಬೇರೆಯವ್ರಿಗೆ ಹಂಚುತ್ತಾರೆ ಅಲ್ವಾ? ಯಾರಿಗೆ ಶಾಂತಿ ನೆಮ್ಮದಿ ಇಲ್ಲ ಅವರಿಗೆ ಶಾಂತಿ ಕೊಡ್ಬೇಕು, ಪ್ರೀತಿ ಕೊಡ್ಬೇಕು ಅಲ್ವಾ, ಶಕ್ತಿ ಕೊಡ್ಬೇಕು. ಈ ಕಾರ್ಯವನ್ನ ಮಾಡ್ತಾರೆ. ಭಗವಂತ ಹೇಳ್ತಾರೆ, ನೀವು ಬಿಕಾರಿ ತರ ಬೇಡ್ಬೇಡಿ, ಭಗವಂತ ಶಾಂತಿ ಕೊಡು, ಪ್ರೀತಿ ಕೊಡು ಅಂತ. ನೀವು ನನ್ನ ಆಸ್ತಿಗೆ ಅಧಿಕಾರಿಗಳು, ನೀವು ನನ್ನ ಮಕ್ಕಳು, ಬೇಡ್ಬೇಡಿ ಬಿಕಾರಿ ತರ, ನನ್ನ ನೆನಪು ಮಾಡಿ ಸಾಕು ಅಂತ ಹೇಳ್ತಾರೆ. ಆ ನೆನಪು ಮಾಡೋದಕ್ಕೆ ವಿಧಿ ವಿಧಾನ ಇದೆ, ಅದನ್ನೇ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಹೇಳ್ಕೊಳ್ಳಾಗತ್ತೆ. ಸಹಜ ರಾಜಯೋಗ ಅಂತ ಭಗವಂತ ಇಲ್ಲಿ ಕಲಿಸ್ತಿರೋದು. ಆ ರಾಜಯೋಗದ ಅಭ್ಯಾಸ ಮಾಡ್ಬಿಟ್ರೆ ನೀವು ಎಲ್ಲ ಭಗವಂತನಿಂದ ಪಡ್ಕೊಳ್ತೀರಾ. ಪರಮಾತ್ಮ ನನ್ನ ಜೊತೆಗೆ ಇದ್ದಾನೆ, ನನಗೆ ಸದಾ ಸಹಯೋಗಿಯಾಗಿದ್ದಾನೆ. ನೀವು ಭಗವಂತನ ಹುಡುಕಾಡ್ಕೊಂಡು ಅಲ್ದಾಡೋ ಅವಶ್ಯಕತೆನೇ ಇಲ್ಲ, ಆ ಅನುಭವ ಮಾಡ್ತೀರಾ.
ಸ್ವಯಂ ಭಗವಂತ ಇಲ್ಲಿ ಹೇಳೋದು ಇಷ್ಟೇನೆ.
ನನ್ನ ಕರೆದ್ರು. ಈಗ ಈ ಶಿವರಾತ್ರಿಯ ಈ ಪ್ರಜಾಪಿತ ಬ್ರಹ್ಮಕುಮಾರಿ ಅವರ ಆಶ್ರಯದಲ್ಲಿ ಶಿವರಾತ್ರಿ ಕಾರ್ಯಕ್ರಮ ಇದೆ, ತಾವು ಬರ್ಬೇಕು ಅಂತ ನಾನು ಕರೆದ್ರು. ನಾನು ಅವ್ರಿಗೆ ಹೇಳಿದೆ, ನಾನಲ್ಲಿ ಬಂದು ಏನ್ ಮಾತಾಡೋದು, ನಾವು ವರ್ತಕರು ಅಂದ್ರೆ ವ್ಯಾಪಾರಸ್ಥರು, ಬಿಸ್ನೆಸ್ ಅವರು, ನಮಗೆ ನಮ್ದೇ ಸಂಸ್ಥೆ, ಅಲ್ಲಿ ಹೋದ್ರೆ ಮಾತಾಡೋ ಸ್ಟೈಲೇ ಬೇರೆ ಇರುತ್ತೆ. ಇಲ್ಲಿ ಬಂದು ಈ ದೊಡ್ಡ ದೊಡ್ಡವ್ರ ಮುಂದೆ ಈ ಸಮಯದಲ್ಲಿ ನಾನು ಏನ್ ಮಾತಾಡೋದು, ನಾನು ಇದಕ್ಕೆ ಅರ್ಹನಲ್ಲ ಕಾಣುತ್ತೆ ಅಂತ ನಾನು ಯೋಚನೆ ಮಾಡಿದೆ. ಆದ್ರೆ ಇಲ್ಲಿ ಬಂದು ನಾನು ಮಾತಾಡೋದಕ್ಕಿಂತ ಇವರ ಮಾತನ್ನು ಕೇಳಿ ತಿಳ್ಕೊಳ್ಳೋದಂತೂ ತುಂಬಾ ಇತ್ತು ನನಗೆ. ಏನು ಈ ಶಿಸ್ತು, ಈಗ ಏನು ಈ ಶಿವರಾತ್ರಿಯ ಮಹತ್ವದ ಬಗ್ಗೆ ಈ ಕೋಮಲಕ್ಕನವರು ಹೇಳಿರೋದು ಮಾತುಗಳನ್ನ ಕೇಳಿ ನನಗೂ ತುಂಬಾ ಆಶ್ಚರ್ಯ ಆಯ್ತು. ಅವರು ಕಡೆಗೆ ಒಂದು ಮಾತು ಹೇಳಿದ್ರು, ಇದು ಅಂತ್ಯಕಾಲ ಅಂತೇಳಿ. ನನಗೂ ಇದೆ, ನಾನು ಯೋಚನೆ ಮಾಡಿದೆ ಇದು ನಿಜ ನಿಜವಾಗುತ್ತೆ. ಯಾಕೆಂತಂದ್ರೆ ಯಾವಾಗ ನಾವು ಒಂದು ಕಲ್ಲನ್ನ ಮೇಲೆ ಬಿಸಾಕಿದ್ವಿ, ಆ ಕಲ್ಲು ಕೆಳಗೆ ಬಂದೇ ಬರುತ್ತೆ, ಕೆಳಗೆ ಬರಲೇಬೇಕು. ಇವಾಗ ಪ್ರತಿಯೊಬ್ಬರ ಎಲ್ಲ ಈಗಿನ ಸ್ಥಿತಿ ನೋಡಿದ್ರೆ ಅದೇ ಸ್ಥಿತಿಯಲ್ಲಿದೆ. ಏನೋ ಏನಾಗುತ್ತೆ ಅಂತೇಳಿ ಎಲ್ಲಿ ಹೋದ್ರು ನೋಡಿದ್ರು ಯುದ್ಧಗಳು, ಹೊಡೆದಾಟ, ಬಡಿದಾಟ. ಇವಾಗ ಯಾವುದೇ ಪತ್ರಿಕೆ ಆಗಲಿ, ಯಾವುದೇ ಒಂದು ನಾವು ಟಿವಿಯಲ್ಲಿ ನ್ಯೂಸ್ ನೋಡ್ಲಾಗ್ಲಿ, ಒಳ್ಳೆ ನ್ಯೂಸ್ ಅಂತ ಬರೋದಿಲ್ಲ, ಬರೀ ಬೇಡದು ಬರುತ್ತೆ. ಮಕ್ಕಳಿಗೆ ಸಮೇತ ಇವತ್ತು ಸಣ್ಣ ಮಕ್ಕಳಿಗೆ ಟಿವಿ ಮುಂದೆ ಕೂರಿಸಿ ಒಂದು ನ್ಯೂಸ್ ನೋಡುವಂತ ವ್ಯವಸ್ಥೆಯಲ್ಲಿ ನಾವು ಇಲ್ಲ. ಯಾಕಂದ್ರೆ ಅಷ್ಟು ಹೊಲಸಾಗಿದೆ. ಅಂಥದ್ರಲ್ಲಿ ಈ ಸ್ಥಿ ಈ ಸ್ಥಿತಿ ಎಲ್ಲಿಗೆ ತಲುಪುತ್ತೆ? ನಾವೊಂದು ತುಂಬಾ ದೇವರನ್ನು ನಂಬುವವರು, ಬೆಳಿಗ್ಗೆ ಏಳುವಾಗಲೇ ಶಿವ ಶಿವ ಅಂತ ಹೇಳಿ ಹೇಳೋರು. ಮತ್ತು ನಾವು ವ್ಯಾಪಾರಸ್ಥರು ಆದ್ಮೇಲೆ ನಾವು ಬೆಳಿಗ್ಗೆ ನಮ್ಮ ಏನ್ ನಮ್ಮ ಅಂಗಡಿಗೆ ಒಳಗೆ ನುಗ್ತೀವಿ, ದೇವರನ್ನು ಯೋಚನೆ ಮಾಡಿ ನಾವು ವ್ಯಾಪಾರ ಶುರು ಮಾಡುವಂತವ್ರು. ಅದಕ್ಕಾಗಿ ನಾವು ದೇವರನ್ನು ತುಂಬಾ ನಂಬುವವರು ಅಂತ ಹೇಳ್ಕೊಂಡು ಇವತ್ತು ಏನ್ ನನ್ನ ಈ ಕಾರ್ಯಕ್ರಮಕ್ಕೆ ಕರೆದು ನನಗೆ ಹೆಚ್ಚಿಗೆ ಇದ್ರ ಬಗ್ಗೆ ಮಾತಾಡಲಿಕ್ಕೆ ಏನು ಗೊತ್ತಾಗೋದಿಲ್ಲ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.